Today I will take you through the exercise of the 6th grade Tili Kannada chapter ಕೂಗುತಿದೆ ಪಕ್ಷಿ with English translation and transcription for better understanding and pronunciation. So let's begin. First main, ಪದಗಳ ಅರ್ಥ, ವರ್ಡ್ ಮೀನಿಂಗ್. ಅಳಲು, ನೋವು, ದುಃಖ, ಪೇನ್ ಆರ್ ಗ್ರೀಫ್. ಇಂಚರ, ಇಂಪಾದ ದನಿ, ಮಧುರ ದನಿ, ಮೆಲಡಿಯಸ್. ಋಣ, ಸಾಲ, ಲೋನ್. ಚೆಲ್ಲಾಟ, ವಿನೋದದ ಆಟ, ಫನ್. ತಂಪೆರೆ, ತೃಪ್ತಿ ನೀಡು, ಸ್ಯಾಟಿಸ್ಫ್ಯಾಕ್ಟರಿ. ನಡುಗಡ್ಡೆ, ನೀರಿನ ನಡುವಿರುವ ದ್ವೀಪ, ಐಲ್ಯಾಂಡ್. ನೀರುಣಿಸು, ನೀರು ಹಾಕು, ವಾಟರಿಂಗ್. ಪ್ರತೀತಿ, ಪ್ರಸಿದ್ಧ, ಫೇಮಸ್. ಬಣ್ಣಗೆಡು, ಕಳಾಹೀನವಾಗು, ಡಿಸ್ಕಲರಿಂಗ್. ಮನೋಹರ, ಮನಸ್ಸಿಗೆ ಹಿತವಾದ, ಲವ್ಲಿ. ಮಿರುಗು, ಹೊಳೆಯುವುದು, ಗ್ಲಿಟರ್. ಮೈದಳೆ, ಆಕಾರ ಹೊಂದು, ದೇಹ ಧರಿಸು, ಟೇಕ್ ಶೇಪ್ ಆಫ್. ಸೊರಗು, ಬಾಡು, ಕ್ಷೀಣವಾಗು, ವೀಕ್ ಆರ್ ಡಿಕ್ಲೈನ್. ತಾಣ, ನೆಲೆ, ಜಾಗ, ಪ್ಲೇಸ್ ಆರ್ ಸೈಟ್. ಸತ್ಕಾರ್ಯ, ಒಳ್ಳೆಯ ಕೆಲಸ, ಗುಡ್ ಡೀಡ್ಸ್. ಅಭಿಮಾನ, ಹೆಮ್ಮೆ, ಪ್ರೌಡ್. ಉಲ್ಲಾಸ, ಆನಂದ, ಲವಲವಿಕೆ, ಎಕ್ಸೈಟ್ಮೆಂಟ್. ಕಂಗೊಳಿಸು, ಕಣ್ಣಿಗೆ ಅಂದವಾಗಿ ಕಾಣು, ಶೈನ್. ಜೀವತಳೆ, ಜೀವ ಪಡೆ, ಜೀವ ಹೊಂದು, ಲೈಫ್. ತೂರಾಟ, ಮೇಲಕ್ಕೆ ಚಿಮ್ಮುವ ಆಟ, ಸ್ಪ್ರೌಟ್. ನಯನ, ಕಣ್ಣು, ನೇತ್ರ, ಅಕ್ಷಿ, ಐ. ನೊರೆ, ಬುರುಗು, ಫೋಮ್. ಪ್ರವಾಸಿ ತಾಣ, ಪ್ರವಾಸಿಗರು ಬರುವ ಜಾಗ, ಟೂರಿಸ್ಟ್ ಡೆಸ್ಟಿನೇಷನ್. ಬೋಳುಮರ, ಎಲೆಗಳು ಸಂಪೂರ್ಣವಾಗಿ ಉದುರಿ ಹೋಗಿರುವ ಮರ, ಅ ಬಾಲ್ಡ್ ಟ್ರೀ. ಮಿನಮಿನ, ಫಳಫಳ, ಶೈನ್ ಆರ್ ಗ್ಲೋ. ಮೆಲುಗಾಳಿ, ಮೆಲ್ಲಗೆ ಬೀಸುವ ಗಾಳಿ, ಜೆಂಟಲ್ ಬ್ರೀಸ್. ರಾರಾಜಿಸು, ಪ್ರಕಾಶಿಸು, ಶೋಭಿಸು, ಮಿರುಗು, ಶೈನ್.
ಹೊಂಬಣ್ಣ, ಚಿನ್ನದ ಬಣ್ಣ, ಗೋಲ್ಡನ್ ಕಲರ್. ಸವರು, ಹಚ್ಚು, ಲೇಪಿಸು, ಅಪ್ಲೈ. ಸುಳಿ, ನದಿಯಲ್ಲಿ ನೀರು ವೃತ್ತಾಕಾರವಾಗಿ ಸುತ್ತುವ ರೀತಿ, ವರ್ಲ್ಪೂಲ್. The next main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following in one sentence. First question, Naradagadde ಎಲ್ಲಿದೆ? Where is Naradagadde? Naradagadde Raichur ಜಿಲ್ಲೆಯ ಸಮೀಪದ ಕೃಷ್ಣಾ ನದಿಯಲ್ಲಿ ಇದೆ. Naradagadde is in the Krishna River near Raichur district. ಪಕ್ಷಿಗಳು ಕೂಗುತ್ತಿದ್ದ ಬೋಳು ಮರ ಯಾವ ರೀತಿ ಇತ್ತು? How was the bael tree where the bird was screaming or crying? ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣುಗಳಿಲ್ಲದೆ ಒಣಗುತ್ತಿತ್ತು. The bael tree was drying up with no leaves, no flowers and no fruits. Third question, ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? How did the birds like the noble work of children? ಪಕ್ಷಿಗಳು ಮಕ್ಕಳ ಸತ್ಕಾರ್ಯವನ್ನು ಕಂಡು ಹಾಡಿದವು. The birds liked the noble work of children by singing a song. ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? Which incident brought happiness to children? ಮರದ ಸೊಬಗು ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದಿತು. The flourishing tree brought happiness to children. ಪಕ್ಷಿಯ ಮಾತುಗಳಿಗೆ ಬಶೀರ್ ಏನೆಂದು ಪ್ರತಿಕ್ರಿಯಿಸಿದನು? How did Bashir react to bird's words? ಮರದ ಬಗ್ಗೆ ಪಕ್ಷಿಗಳ ಭಾವುಕತೆ ಹಾಗೂ ಅಭಿಮಾನದ ಬಗ್ಗೆ ಅಚ್ಚರಿ ಉಂಟಾಗುತ್ತದೆ ಎಂದು ಬಶೀರ್ ಪ್ರತಿಕ್ರಿಯಿಸಿದನು. Bashir reacted by saying he is surprised to see the emotion and the pride the bird has towards the tree. ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಯಾವ ತೀರ್ಮಾನಕ್ಕೆ ಬಂದಳು? What did Divya conclude after listening to the bird? ಮರಕ್ಕೆ ಚಿಕಿತ್ಸೆ ಕೊಡಿಸುವ ಹಾಗೂ ಹಸಿರೇ ಉಸಿರು ಎಂಬ ತೀರ್ಮಾನಕ್ಕೆ ದಿವ್ಯಾ ಬಂದಳು. Divya concluded that greenery is life after she heard the bird.
Seven, ಬೋಡು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? How did the bael tree come back to life again? ಬೋಡು ಮರ ಮೊದಲಿನಂತೆ ಚಿಗುರಿ ಎಲೆಗಳು, ಹೂಗಳು, ಕಾಯಿಗಳು, ಹಣ್ಣುಗಳಿಂದ ಜೀವ ತಳೆಯಿತು. The bael tree sprouted again with leaves, flowers and fruits and came back to life again. Eighth question. ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? What made the birds start singing? ಪಕ್ಷಿಗಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಹಾಡಿದವು. ಪಕ್ಷಿಗಳು ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಹಾಡಿದವು. Birds started singing looking at the good deeds done by the children. ಮಕ್ಕಳ ಸತ್ಕಾರ್ಯಕ್ಕೆ ಮರ ಹೇಗೆ ಋಣ ತೀರಿಸಿತು? How did the tree pay back for the noble work of children? ಮಕ್ಕಳ ಸತ್ಕಾರ್ಯಕ್ಕೆ ಮರವು ಮೆಲುಗಾಳಿಗೆ ಎಲೆಗಳನ್ನು ಅಲುಗಾಡಿಸಿ ಸಂಗೀತವನ್ನು ನೀಡಿ ಋಣ ತೀರಿಸಿತು. The tree created music by shaking the leaves to the mild wind, thus paid back the debt of the children's noble work. Next main, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. Answer the following in 2 to 3 sentences. First question, Krishna ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ? How is the flow of the river Krishna enchanting? Answer, Krishna ನದಿಯು ಮೈದುಂಬಿ ಹರಿಯುತ್ತಿದ್ದಾಳೆ. ಅವಳ ಭೋರ್ಗರೆತ, ತೂರಾಟ, ಚೆಲ್ಲಾಟ, ಹರಿಯುವ ಓಟ ನಯನ ಮನೋಹರವಾಗಿದೆ. Krishna River is flowing in her full form. Rivers roaring, spilling, and the race of flowing water is enchanting. Second question. Narada ಗಡ್ಡೆಯ ವಿಶೇಷತೆಗಳೇನು? What are the specialities of the Narada Island? Narada ಮುನಿ ತಪಸ್ಸು ಮಾಡಿದ್ದರಿಂದ ನಾರದ ಗಡ್ಡೆ ಎಂಬ ಹೆಸರು ಬಂದಿದೆ. ಇಲ್ಲಿ ಶಿವ ದೇವಾಲಯ ಇದೆ. ಸದಾ ಹಚ್ಚ ಹಸುರಿನಿಂದ ಕೂಡಿ ಗಿಡ ಮರಗಳಿಂದ ಕಂಗೊಳಿಸುತ್ತಿದೆ. Since Narada Muni meditated on this island, it was called Narada Gadde. There is a Shiva temple here. There are plants and trees, and it is always covered with greenery.
Third question. ಗಣೇಶನು ಪಕ್ಷಿಯನ್ನು ಏನೆಂದು ಪ್ರಶ್ನಿಸಿದನು? What was Ganesh question to the bird? Answer. ಗಣೇಶನು ಪಕ್ಷಿಯನ್ನು, ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ನಿನ್ನ ಅಳಲು ಎಂದು ಪ್ರಶ್ನಿಸಿದನು. Ganesha asked the birds, "Hey beautiful bird, everyone is happy. Why are you screaming in pain? What is your grief?" Fourth question. ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತು ಎಂದು ಪಕ್ಷಿ ವಿವರಿಸಿತು. How did the bird describe the beauty of the tree before it went bald? Answer. ಬೋಳಾಗುವ ಮೊದಲು ಮರದ ತುಂಬ ಹಸಿರು ಎಲೆಗಳು, ಟೊಂಗೆ ಟೊಂಗೆಗೂ ಹೂ, ಹಣ್ಣು, ತಂಪಾದ ನೆರಳು ಮತ್ತು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿತ್ತು. Before the tree became bald, it was filled with green leaves. Every branch had flowers and fruits. It gave cool shadow and shelter for hundreds of birds. Fifth question. ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? Why did the bird develop love for the tree? Answer. ಪಕ್ಷಿ ಮತ್ತು ಅದರ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದರು. ಆದ ಕಾರಣ ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆದಿತ್ತು. The bird's grandpa, grandma, father, mother, brothers and sisters were all born and grew up on that tree. Even that tree was born on the same tree. So the reason the bird had developed so much love towards the tree. Sixth question. ಸಸ್ಯ ವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? How did the botanist treat the tree? Answer. ಸಸ್ಯ ವೈದ್ಯರು ಮರವನ್ನು ಮತ್ತು ಅದರ ಟೊಂಗೆಯನ್ನು ಗಮನಿಸಿದರು. ಬೇರೆ ಚುಚ್ಚುಮದ್ದು ನೀಡಿದರು. ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. Meaning, the botanist examined the tree and its branches. He gave injection to its roots, applied medicine to the dried parts.
Next main, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. Who said this to whom? The first, ನೀನೇಕೆ ನೋವಿನಿಂದ ಕೂಗುತ್ತಾ ಇದ್ದೀಯಾ? Why are you screaming in pain? ಈ ಮಾತನ್ನು ಗಣೇಶ್ ಮರಕ್ಕೆ ಹೇಳಿದನು. Ganesh said this to the tree. Next, ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? So much love on this tree. ಈ ಮಾತನ್ನು ಲತಾ ಪಕ್ಷಿಗೆ ಕೇಳಿದಳು. Lata asked this to the bird. ನಾನು ಇಲ್ಲಿಯೇ ಜನ್ಮ ತಳೆದೆ. Even I took birth here. ಈ ಮಾತನ್ನು ಪಕ್ಷಿ ಮಕ್ಕಳಿಗೆ ಹೇಳಿತು. Bird said this to the children. Next main, fill in the blanks. ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿರಿ. ಫಸ್ಟ್ ಒನ್, ನಾರದ ಗಡ್ಡೆಯು ಡ್ಯಾಶ್ ನದಿಯಲ್ಲಿದೆ. ನಾರದ ಗಡ್ಡೆಯು ಕೃಷ್ಣಾ ನದಿಯಲ್ಲಿದೆ. Narada Island was in Krishna River. Second, ಹಕ್ಕಿಗಳ ಡ್ಯಾಶ್ ಕಿವಿಗೆ ಇಂಪಾಗಿತ್ತು. ಹಕ್ಕಿಗಳ ಕಲರವ ಕಿವಿಗೆ ಇಂಪಾಗಿತ್ತು. The chirping of the birds were melodious. ಮರವು ನೂರಾರು ಪಕ್ಷಿಗಳಿಗೆ ಡ್ಯಾಶ್ ಆಗಿತ್ತು. ಮರವು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿತ್ತು. The tree was a shelter for hundreds of birds. ಹಸಿರೇ ಡ್ಯಾಶ್ ಎಂದು ಎಲ್ಲೆಡೆ ಸಾರೋಣ. Let's spread everywhere that green is our breath. ಹಸಿರೇ ಉಸಿರು ಎಂದು ಎಲ್ಲೆಡೆ ಸಾರೋಣ. Next main, use the following words in your own sentence. ಈ ಕೆಳಗಿನ ಶಬ್ದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ಫಸ್ಟ್ ಒನ್, ಇಂಚರ. ಹಕ್ಕಿಗಳ ಇಂಚರ ಮಧುರವಾಗಿದೆ. Chirping. Chirping of the birds are melodious. ಕಂಗೊಳಿಸು, meaning fascinating. ಮರವು ಹಸಿರು ಎಲೆಗಳಿಂದ ಕಂಗೊಳಿಸುತ್ತಿದೆ. The tree looked fascinating, filled with green leaves. ಬಣ್ಣಗೆಡು, discoloration. ನೀರು ಚೆಲ್ಲಿ ಚಿತ್ರ ಬಣ್ಣಗೆಟ್ಟಿತು. The water spilled and the painting got discolored. Fourth, ಪ್ರವಾಸ. ನಾವು ಮೈಸೂರಿಗೆ ಪ್ರವಾಸ ಹೋದೆವು. Trip or travel. We went on a trip to Mysore. Fifth, ಉಲ್ಲಾಸ means excitement. ಆಟಾಡಲು ಮಕ್ಕಳಿಗೆ ಉಲ್ಲಾಸ. Children are excited to play. ಕನಿಕರ, ಸಿಂಪತಿ. ಬಡವರ ಮೇಲೆ ಕನಿಕರ ತೋರಬೇಕು. We should be sympathetic towards needy. ಸತ್ಕಾರ್ಯ, ನೋಬಲ್ ವರ್ಕ್. ಎಲ್ಲರೂ ಸತ್ಕಾರ್ಯ ಮಾಡಬೇಕು. We must all do noble work.
The next main, write the opposite words. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಫಸ್ಟ್, ಸುಂದರ, ಕುರೂಪ, ಬ್ಯೂಟಿಫುಲ್, ಅಗ್ಲಿ. ಸೆಕೆಂಡ್, ಮೆಲ್ಲನೆ, ಬೇಗನೆ, ಸ್ಲೋಲಿ ಅಂಡ್ ಫಾಸ್ಟ್. ಬುಡ, ಮೇಲೆ, ಬಾಟಮ್, ಟಾಪ್. ನೆಕ್ಸ್ಟ್, ಅರ್ಥ, ಅರ್ಥಹೀನ, ಮೀನಿಂಗ್ಫುಲ್, ಮೀನಿಂಗ್ಲೆಸ್. ಅಭಿಮಾನ, ನಿರಾಭಿಮಾನ, ಪ್ರೈಡ್ ಅಂಡ್ ಮಾಡೆಸ್ಟಿ. ಸಂತೋಷ, ದುಃಖ, ಹ್ಯಾಪಿ, ಸ್ಯಾಡ್.